Hi hello friends, welcome back to my channel friends video. So ಈಗ ಟಿ ಟಿ ಕಾಲ್ ಮಾಡ್ತಾ ಹೋಗಿದ್ರೆ ಸೊ ಶಿಕ್ಷಕರ ಅರ್ಹತಾ ಪರೀಕ್ಷೆ ಒಂದರಿಂದ ಐದು ಮತ್ತು ಪೇಪರ್ ಒಂದು ಮತ್ತು ಪೇಪರ್ ಎರಡು. ಸೊ ಇದರ ಒಂದು ಸಿಲೆಬಸ್ ಏನು ಅಂತ ಫಸ್ಟ್ ನಾವು ತಿಳ್ಕೊಳ್ಳಿಲ್ಲ ಅಂದರೆ ಸೊ ಸೋತಿದ್ದು ಸ್ವಲ್ಪ ನಮಗೆ ವೇಸ್ಟು ಮತ್ತು ಸರಿಯಾಗಿ ಮಾರ್ಕ್ಸ್ ಸ್ಕೋರ್ನ ನಾವು ಮಾಡೋದಕ್ಕೂ ಸಹ ಆಗೋದಿಲ್ಲ. ಸೊ ಹಾಗಾಗಿ ನಮಗೆ ಫಸ್ಟು ಸಿಲೆಬಸ್ಸು ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಒನ್ ಟು ಫಿಫ್ತ್ ಏನಿದೆ ಫಸ್ಟ್ ಪೇಪರ್ ಏನಿದೆ ಸೊ ಅದರ ಒಂದು ಸಿಲೆಬಸ್ನ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ಇಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಅಂತಲೇ ಹೇಳ್ತೀವಿ. ಇಲ್ಲಿ ಭಾಗ ಒಂದು ಅಥವಾ ಪತ್ರಿಕೆ ಒಂದರಲ್ಲಿ ಭಾಗ ಒಂದು ಅಂತ ಹೇಳಿದಾಗ ಸೈಕಾಲಜಿಗೆ ಸಂಬಂಧಪಟ್ಟಂಥದ್ದು ಬಾಲ ವಿಕಾಸ ಮತ್ತು ಬೋಧನಾಶಾಸ್ತ್ರ ಮೂವತ್ತು ಮಾರ್ಕ್ಸ್ನ ಕೊಡ್ತಾ ಹೋಗ್ತಾರೆ. ಸೊ ಅದರಲ್ಲಿ ನಾವು ನೋಡ್ತಾ ಹೋದಾಗ ಬಾಲ ವಿಕಾಸ ಅದಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಪ್ರಶ್ನೆಗಳು ಬರ್ತವೆ. ಅಂದರೆ ಪ್ರಾಥಮಿಕ ಶಾಲೆ ಮಕ್ಕಳ ಬಗ್ಗೆ ಒಂದು ಸೈಕಾಲಜಿಗೆ ಸಂಬಂಧಪಟ್ಟಂಥದ್ದು, ವಿಕಾಸದ ಪರಿಕಲ್ಪನೆ, ಕಲಿಕೆ ಮತ್ತು ಅದರ ಸಂಬಂಧ, ಮಕ್ಕಳ ವಿಕಾಸದ ತತ್ವಗಳು, ಆನುವಂಶಿಕತೆ ಮತ್ತು ಪರಿಸರದ ಪ್ರಭಾವ, ಸಾಮಾಜಿಕ ಪ್ರಕ್ರಿಯೆಗಳು ಅಂದರೆ ಸಾಮಾಜಿಕ ವಿಶ್ವ ಮತ್ತು ಮಕ್ಕಳು ಅಂದರೆ ಅಲ್ಲಿ ಬರ್ತಕ್ಕಂಥ ಶಿಕ್ಷಕರು, ಪಾಲಕರು, ಸಹಪಾಠಿಗಳು, ಅಕ್ಕಪಕ್ಕ ಸಾಮಾಜಿಕ ಸಾ ಜನಗಳೇನು ಬರ್ತಾರೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸಾಮಾಜೀಕರಣ ಪ್ರಕ್ರಿಯೆಗಳು. ಸೊ ಇದು ಬಂದು ಬಾಲ ವಿಕಾಸದಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಪಿಯಾಜೆ, ಕೋಲ್ಬರ್ಗ್ ಆ್ಯಂಡ್ ವಿಗೋಟ್ಸ್ಕಿ ಅಂತಕ್ಕಂಥ ಅಂದರೆ ಕಲಿಕೆಗೆ ಸಂಬಂಧಪಟ್ಟಂಥರ ಒಂದಿದು. ಆ್ಯಂಡ್ ಸೈಕಾಲಜಿ ತಜ್ಞರುಗಳು ಸಹ ಒಂದು ಬರ್ತಾ ಹೋಗ್ತಾರೆ. ಆ್ಯಂಡ್ ಇಲ್ಲಿ ಸಾಮಾಜಿಕ ರಚನೆಗಳು ಮತ್ತು ವಿಮರ್ಶಾತ್ಮಕ ದೃಷ್ಟಿಕೋನಗಳನ್ನು ಬರ್ತಾ ಹೋಗುತ್ತೆ. ಶಿಶು ಕೇಂದ್ರಿತ ಮತ್ತು ಪ್ರಗತಿದಾಯಕ ಶಿಕ್ಷಣ ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ. ಆ್ಯಂಡ್ ವಿಮರ್ಶಾತ್ಮಕ ದೃಷ್ಟಿಕೋನದಿಂದ ಬುದ್ಧಿಶಕ್ತಿ, ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಬರ್ತಾ ಹೋಗುತ್ತೆ. ಆ್ಯಂಡ್ ಬಹುಮುಖ ಬುದ್ಧಿಶಕ್ತಿ, ಮಲ್ಟಿ ಡೈಮೆನ್ಷನಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ಭಾಷೆ ಮತ್ತು ಆಲೋಚನೆ, ಮಕ್ಕಳ ಒಂದು ಭಾಷೆ ಮತ್ತು ಆಲೋಚನೆಗೆ ಸಂಬಂಧಪಟ್ಟಂತೆ ಬರ್ತಾ ಹೋಗುತ್ತೆ. ಆ್ಯಂಡ್ ಒಂದು ಸಾಮಾಜಿಕ ಒಂದು ಸಾಮಾಜಿಕ ಸಂರಚನೆಯಾಗಿ ಲಿಂಗ, ಲಿಂಗ ಪಾತ್ರಗಳು, ಲಿಂಗ ಪಕ್ಷಪಾತ ಮತ್ತು ಶೈಕ್ಷಣಿಕ ಅಭ್ಯಾಸ ಇದರ ಮೇಲೆ ಕ್ವಶನ್ಸ್ ಬರ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಕಲಿಯುವವರಲ್ಲಿ ವ್ಯಕ್ತಿ ಭಿನ್ನತೆ ಆಗಿರ್ಬೋದು, ಭಾಷೆ, ಜಾತಿ, ಲಿಂಗ, ಸಮುದಾಯ, ಧರ್ಮ ಇತ್ಯಾದಿ ಭಿನ್ನತೆಗಳನ್ನು ಆಧರಿಸಿ ತಿಳುವಳಿಕೆ ಕೊಡ್ತಕ್ಕಂಥದ್ದು. ಕಲಿಕೆ ಮತ್ತು ಕಲಿಕೆ ಅಂದಾಜಿನಲ್ಲಿ ಅಸೆಸ್ಮೆಂಟ್ ನಡುವಿನ ವ್ಯತ್ಯಾಸ, ಶಾಲಾ ಆಧಾರಿತ ಅಸೆಸ್ಮೆಂಟ್ ಅಸೆಸ್ಮೆಂಟ್ ಮತ್ತು ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನ ದೃಷ್ಟಿಕೋನ ಮತ್ತು ಅಭ್ಯಾಸ. ಸೊ ಇದು ಒಂದು ಸಿಲೆಬಸ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಕಲಿಯುವವರಿಗೆ ಸಿದ್ಧತೆಯ ಮಟ್ಟವನ್ನು ನಿರ್ಣಯಿಸಲು ಸೂಕ್ತ ಪ್ರಶ್ನೆಗಳನ್ನು ರೂಪಿಸುವುದು, ತರಗತಿಯ ಕಲಿಕೆಯ ಮತ್ತು ನಿರ್ಣಾಯಕ ಚಿಂತನೆ ಹೆಚ್ಚಿಸುವತ್ತು ಮತ್ತು ಕಲಿಯುವವರ ಸಾಧನೆಯನ್ನು ಅಂದಾಜಿಸ್ತಕ್ಕಂಥದ್ದು. ಇಷ್ಟು ಬಂದು ಒಟ್ಟು ಹದಿನೈದು ಕ್ವಶನ್ಸ್, ಮೂವತ್ತು ಕ್ವಶನಲ್ಲಿ ಇದು ಬಂದು ಹದಿನೈದು ಪ್ರಶ್ನೆಗಳು ಇಷ್ಟರಲ್ಲಿ ಬರ್ತಾ ಹೋಗುತ್ತೆ. It means ಸೈಕಾಲಜಿಗೆ ಸಂಬಂಧಪಟ್ಟಂತೆ ಅದರಲ್ಲೂ ಒಂದು ಐದನೇ ಕ್ಲಾಸ್ ಅಂತ ಹೇಳಿದಾಗ ಬಾಲ ವಿಕಾಸ, ಪ್ರಾಥಮಿಕ ಶಾಲಾ ಮಕ್ಕಳ ಒಂದು ಮೆಂಟಲ್ ಎಬಿಲಿಟಿ, ಅವರ ಕಲಿಕೆಗೆ ಸಂಬಂಧಪಟ್ಟಂತೆ ಅವರ ಅನುವಂಶೀಯತೆ ಮತ್ತು ಪರಿಸರದಲ್ಲಿ ಅವ್ರ ಮೇಲೆ ಬೀಳ್ತಕ್ಕಂಥ ಪ್ರಭಾವ ಆಗಿರ್ಬೋದು, ಮತ್ತು ಶಿಶು ಕೇಂದ್ರಿತ ಆಗಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅವರ ಒಂದು ಕಲಿಕೆಯ ಆಲೋಚನೆ ಆಗಿರ್ಬೋದು, ಭಾಷೆ ಆಗಿರ್ಬೋದು, ಅಥವಾ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನತೆ. ಸೊ ನಾವು ನೋಡಿರ್ಬೋದು ಇಲ್ಲಿ ತುಂಬ ಸುಮಾರು ಪರೀಕ್ಷೆಗಳನ್ನ ಮಾಡ್ತಾ ಹೋಗ್ತಾರೆ. ಸೊ ಇಲ್ಲಿ ಅಂತರಾವಲೋಕನ ಪದ್ಧತಿ ಆಗಿರ್ಬೋದು, ಮತ್ತು ವ್ಯಕ್ತಿಗೆ ಅಧ್ಯಯನ ಪದ್ಧತಿ ಆಗಿರ್ಬೋದು, ಸೊ ಈ ಥರ ಕ್ರಿಯಾಯೋಜನೆ ಆಗಿರ್ಬೋದು, ಸೊ ಗುಂಪಲ್ಲಿ ಅವ್ರನ್ನ ಇದು ಮಾಡ್ತಕ್ಕಂಥದ್ದು. ಸೊ ಈ ರೀತಿ ಎಲ್ಲ ಥರ ಕಲಿ ಕಲಿಕೆಯಲ್ಲಿ ಮಕ್ಕಳನ್ನು ಅವರ ಒಂದು ಪ್ರಾಬ್ಲಮ್ಸ್ಗಳ ಸಮಸ್ಯೆಗಳನ್ನ ನಾವು ತುಂಬ ವಿಧಾನಗಳಲ್ಲಿ ನೋಡ್ತಾ ಹೋಗ್ತೀವಿ. ಸೊ ಆ ಒಂದು ವಿಧಾನಕ್ಕೆ ಸಂಬಂಧಪಟ್ಟಂತೆ ಸೈಕಾಲಜಿಲಿ ಒಂದರಿಂದ ಐದನೇ ಕ್ಲಾಸ್ ತನಕ ಬರ್ತಕ್ಕಂಥ ಕ್ವಶನ್ಸ್ಗಳಾಗಿರ್ತಾ ಹೋಗುತ್ತೆ. ಆ್ಯಂಡ್ ಇನ್ನು ನೆಕ್ಸ್ಟು ಉಳಿದಿರ್ತಕ್ಕಂಥ ಸೊ ಮೂವತ್ತರಲ್ಲಿ ಹದಿನೈದು ಪ್ರಶ್ನೆಗಳು ಇಷ್ಟು ಒಂದು ಏನಿದೆ ಈ ಸಿಲೆಬಸ್ ಮೇಲೆ ಬರ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥ ನೋಡ್ತಾ ಹೋದಾಗ ನಾವು ಐದು ಪ್ರಶ್ನೆಗಳು ಬಂದು ಅಂತರ್ಗತ ಶಿಕ್ಷಣ ಮತ್ತು ತಿಳುವಳಿಕೆ, ಮಕ್ಕಳ ಪರಿಕಲ್ಪನೆಯೊಂದಿಗೆ ವಿಶೇಷ ಅಗತ್ಯತೆಗಳು, ಇದ್ರ ಮೇಲೆ ಐದು ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಇಲ್ಲಿ ಬರ್ತಕ್ಕಂಥದ್ದು ವಿಭಿನ್ನ ಹಿನ್ನೆಲೆ ಹೊಂದಿರುವ ವಿದ್ಯಾರ್ಥಿಗಳು, ವಿಕಲಚೇತನ ವಿದ್ಯಾರ್ಥಿಗಳು, ಸೊ ವಂಚಿತ ವಿದ್ಯಾರ್ಥಿಗಳು. It means ನಾವು ಹೇಳ್ತೀವಿ ಹೋಗ್ತೀವಲ್ವ, ಪ್ರತಿಭಾವಂತರು, ಸೃಜನಶೀಲರು, ವಿಶೇಷ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು. ಸೊ ಈ ರೀತಿ ಏನು ಬರ್ತಾ ಹೋಗ್ತವೆ ಮಕ್ಕಳ ಬಗ್ಗೆ. ಸೊ ಅದರ ಮೇಲೆ ಐದು ಪ್ರಶ್ನೆಗಳು ಕೊಡ್ತಾ ಹೋಗ್ತಾರೆ. ಆ್ಯಂಡ್ ಅದರ ಜೊತೆಗೆ ಇನ್ನು ಉಳಿದಿರ್ತಕ್ಕಂಥ ಹತ್ತು ಮಾರ್ಕ್ಸ್ ಏನಿದೆ, ಸೊ ಇದು ಕಲಿಕೆ ಮತ್ತು ಬೋಧನಾಶಾಸ್ತ್ರ. ಸೊ it means ಮಕ್ಕಳ ಬಗ್ಗೆ ನೇರವಾಗಿ ಶಿಕ್ಷಕರು ಏನೇನು ತಿಳ್ಕೊಂಡಿರ್ತಾರೆ, ಸೊ ಅದ್ರ ಬಗ್ಗೆ ಮಕ್ಕಳ ಕಲಿಕೆ ಮತ್ತು ಆಲೋಚನೆ, ಶಾಲೆಗಳಲ್ಲಿ ಶೈಕ್ಷಣಿಕ ಸಾಧನೆಗಳ ಅನುತ್ತೀರ್ಣನಾಗಲು ಕಾರಣವೇನು, ಮತ್ತು ಬೋಧನೆ ಮತ್ತು ಕಲಿಕೆಯ ಮೂಲ ಪ್ರಕ್ರಿಯೆಗಳೇನು, ಕಲಿಕೆಯ ಮಕ್ಕಳ ಯೋಜನೆಗಳೇನು, ಆ್ಯಂಡ್ ಕಲಿಕೆ ಒಂದು ಸಾಮಾಜಿಕ ಚಟುವಟಿಕೆ, ಕಲಿಕೆ ಸಾಮಾಜಿಕ ಸಂದರ್ಭದಲ್ಲಿ ಹೇಗೆ ವರ್ತಿಸ ವರ್ತನೆಯನ್ನು ಮಾಡ್ತಾರೆ, ಸೊ ಈ ರೀತಿ ಬರ್ತಕ್ಕಂಥದ್ದು. ಆ್ಯಂಡ್ ವಿದ್ಯಾರ್ಥಿ ಸಮಸ್ಯೆ ಪರಿಹಾರ ಪರಿಹಾರಗಳೇನು, ವೈಜ್ಞಾನಿಕ ಸಂಶೋಧಕ ಅಂದ್ರೇನು, ಆ್ಯಂಡ್ ಮಕ್ಕಳ ಕಲಿಕೆಯಲ್ಲಿ ಪರ್ಯಾಯ ಭಾವನಾ ನಿರೂಪಣೆ, ಕಲಿಕಾ ವಿಧಾನದಲ್ಲಿ ಮಕ್ಕಳ ತಪ್ಪುಗಳನ್ನು ಅರ್ಥೈಸ್ ಅರ್ಥೈಸ್ತಕ್ಕಂಥದ್ದು, ಆ್ಯಂಡ್ ಅರಿವು ಮತ್ತು ಸಂವೇಗಗಳು, ಪ್ರೇರಣೆ ಮತ್ತು ಕಲಿಕೆ, ಕಲಿಕೆಗೆ ಪೂರಕವಾದ ಅಂಶಗಳು, ವೈಯಕ್ತಿಕ ಮತ್ತು ಪರಿಸರ. ಸೊ ಇಷ್ಟು ಮೇಲೆ ಹತ್ತು ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಆ್ಯಂಡ್ ಇದರ ಮೇಲೆ ಅಂತರ್ಗತ ಶಿಕ್ಷಣದ ಬಗ್ಗೆ ಐದು ಪ್ರಶ್ನೆಗಳು, ಆ್ಯಂಡ್ ಬಾಲ ವಿಕಾಸ ಮತ್ತು ಬೋಧನಾಶಾಸ್ತ್ರದಲ್ಲಿ ಬಾಲ ವಿಕಾಸದ ಮೇಲೆ ಹದಿನೈದು ಪ್ರಶ್ನೆಗಳು, ಒಟ್ಟು ಮೂವತ್ತು ಪ್ರಶ್ನೆಗಳು ಈ ಒಂದು ಸೈಕಾಲಜಿಲಿ ಬರ್ತಕ್ಕಂಥದ್ದು. ಸೊ ಈ ಒಂದು ಬೇಸಿಸ್ ಮೇಲೆ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಕ್ಕಂಥದ್ದು ತುಂಬ ಒಳ್ಳೆಯದಾಗಿರುತ್ತೆ. ಆ್ಯಂಡ್ ಇಲ್ಲಿ ಸೈಕಾಲಜಿ ನೋಡ್ತಾ ಹೋದ್ವಿ. ಆ್ಯಂಡ್ ನೆಕ್ಸ್ಟ್ ಬಂದು ಬಂದಾಗ ನಾವು ಭಾಗ ಎರಡು ಭಾಷೆ ಕನ್ನಡ ಅಂದ್ರೆ it means ಯಾರು ಫಸ್ಟ್ ಭಾಷೆ ಕನ್ನಡ ತೊಗೊಂಡಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂಥದ್ದು. ನೋಡಿ ಇಲ್ಲಿ ತಿಳಿದುಕೊಳ್ಳುವಿಕೆ ಮತ್ತು ಗ್ರಹಿಕೆ ಅಂತಕ್ಕಂಥದ್ದು ಏನಿದೆ, ಸೊ ಇಲ್ಲಿ ಹದಿನೈದು ಪ್ರಶ್ನೆ ಬರ್ತಾ ಹೋಗುತ್ತೆ. It means ಇಲ್ಲಿ ಬರ್ ಬರೋದು ಗೊತ್ತಿರದ ಪದ್ಯವನ್ನು ಗದ್ಯವನ್ನು ಓದುವುದು, ಒಂದು ಗದ್ಯ ಅಥವಾ ನಾಟಕ ಮತ್ತು ಒಂದು ಕವಿತೆ. It means ಇಲ್ಲಿ ಕೊಡ್ತಕ್ಕಂಥದ್ದು ಒಂದು ಗದ್ಯವನ್ನು ಕೊಡ್ತಾ ಅಥವಾ ಪ್ಯಾರಾಗ್ರಾಫ್ನ ಕೊಡ್ತಾ ಹೋಗ್ತಾರೆ, ಆ್ಯಂಡ್ ಇನ್ನೊಂದು ಪದ್ಯವನ್ನು ಕೊಡ್ತಾರೆ. ಸೊ ಅದ್ರ ಮೇಲೆ ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಅದ್ರ ಮೇಲೆ ಕ್ವಶನ್ಸ್ನ ಕೇಳಿ ಅಲ್ಲಿ ನಿಮಗೆ ಹದಿನೈದು ಮಾರ್ಕ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಓಕೆ, ಆ್ಯಂಡ್ ನೆಕ್ಸ್ಟು ಭಾಷಾ ಅಭಿವೃದ್ಧಿ ಬೋಧನಾಶಾಸ್ತ್ರ ಅಂತ ಹೇಳಿದಾಗ ಈ ಒಂದು ಕನ್ನಡದ ಒಂದು ಪೆಡಗಾಗಿ ಅಂತ ಹೇಳ್ತೀವಲ್ಲ, ಸೊ ಕನ್ನಡದ ಒಂದು ಬೋಧನಾಶಾಸ್ತ್ರ ಭಾಷೆಯ ಬಗ್ಗೆ ಇಲ್ಲಿ ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ಅಂದರೆ ಮಕ್ಕಳ ಬಗ್ಗೆ ಶಿಕ್ಷಕರು ತಿಳ್ಕೊಂಡಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಈ ಒಂದು ಅದಕ್ಕೆ ಒಂದು ಪಠ್ಯೇತರ ಚಟುವಟಿಕೆ ಪಠ್ಯೇತರ ಒಂದು ಬುಕ್ಸ್ ಬರ್ತಾ ಹೋಗುತ್ತೆ. ಸೊ it means ಇಲ್ಲಿ ಹದಿನೈದು ಮಾರ್ಕ್ಸ್ ಏನಿದೆ ಇದು ಕನ್ನಡ ಗ್ರಾಮರು ಮತ್ತು ಗದ್ಯವನ್ನು ಓದಿ ಅದು ಅರ್ಥವನ್ನು ತಿಳ್ಕೊಂಡು ನಾವು ಆನ್ಸರ್ನ ಮಾಡ್ತಕ್ಕಂಥದ್ದು, ಅಥವಾ ಕವಿತೆಯನ್ನು ಕೊಡ್ತಾರೆ ಅದ್ರ ಮೇಲೆ ನಾವು ಆನ್ಸರ್ನ ಮಾಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೀವು ಉಳಿದಿರ್ತಕ್ಕಂಥ ಹದಿನೈದು ಮಾರ್ಕ್ಸ್ ಏನಿದೆ ಇದು ಸೊ ಬೋಧನಾ ಶಾಸ್ತ್ರದ ಬಗ್ಗೆ, ಅಂದರೆ ಕನ್ನಡ ಭಾಷೆ ಬೋಧನಾ ಶಾಸ್ತ್ರದ ಬಗ್ಗೆ ಕ್ವಶನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಹದಿನೈದು ಕ್ವಶನ್ಸ್ಗಳು ಇಲ್ಲಿ ಬಂದು ಕಲಿಕೆ ಮತ್ತು ಸ್ವಾಧೀನ, ಭಾಷಾ ಬೋಧನಾ ತತ್ವಗಳಾಗಿರ್ಬೋದು, ಕೇಳುವ ಮತ್ತು ಮಾತನಾಡುವ ತ ಪಾತ್ರ ಆಗಿರ್ಬೋದು, ಆ್ಯಂಡ್ ಭಾಷೆಯ ಕಾರ್ಯ ಮತ್ತು ಅದನ್ನು ಹೇಗೆ ಮಕ್ಕಳು ಒಂದು ಸಾಧನವಾಗಿ ಬಳಸ್ಕೊಳ್ತಾರೆ, ವ್ಯಾಕರಣದ ಪಾತ್ರ ಏನು, ಭಾಷಾ ಕಲಿಕಾ ಅಭಿವ್ಯಕ್ತಿ ಮತ್ತು ಲಿಖಿತ ರೂಪಗಳಲ್ಲಿ ಹೇಗೆ ಅವ್ರು ಮಾಡ್ತಾ ಹೋಗ್ತಾರೆ, ಆ್ಯಂಡ್ ವೈವಿಧ್ಯಮಯ ತರಗತಿ ಭಾಷಾ ಬೋಧನೆ ಸವಾಲುಗಳು, ಆ್ಯಂಡ್ ಭಾಷೆಯ ತೊಂದರೆಗಳು, ದೋಷಗಳು ಮತ್ತು ಅಸ್ವಸ್ಥತೆಗಳು. ಸೊ ಇದ್ರ ಮೇಲೆ ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಭಾಷಾ ನೈಪುಣ್ಯತೆ ಬಗ್ಗೆ ಕೇಳ್ತಾ ಹೋಗ್ತಾರೆ. ಭಾಷೆಯ ಗ್ರಹಿಕೆ ಮತ್ತು ಕುಶಲತೆ ಮೌಲ್ಯಮಾಪನ ಮಾಡುವಂತಹ ಒಂದು ಮಾತನಾಡುವ, ಕೇಳುವ, ಓದುವ, ಬರೆಯುವ, ನಮ್ಗೆ ಗೊತ್ತಿರಬಹುದು. ಮೇಯ್ನಾಗಿ ಹೇಳ್ತಾ ಹೋಗ್ತಾರೆ ಭಾಷೆಯಲ್ಲಿ ಫಸ್ಟ್ ಒಂದು ಬರ್ತಕ್ಕಂಥದ್ದು ಯಾವುದು ಅಂತ. ಸೊ ಇಲ್ಲಿ ಕೇಳ್ತಕ್ಕಂಥದ್ದು, ಆಮೇಲೆ ಮಾತಾಡ್ತಕ್ಕಂಥದ್ದು, ಆಮೇಲೆ ಓದ್ತಕ್ಕಂಥದ್ದು, ಆಮೇಲೆ ಬರೀತಕ್ಕಂಥದ್ದು. ಸೊ ಇದ್ರ ಮೇಲೂ ಸಹ ಕ್ವಶನ್ಸ್ಗಳು ಬರ್ತಾ ಹೋಗುತ್ತೆ. ಆ್ಯಂಡ್ ಪಾಠೋಪಕರಣ ಸಾಮಗ್ರಿಗಳಾಗಿರ್ಬೋದು, ಪಠ್ಯಪುಸ್ತಕ, ಬಹುಮಾಧ್ಯಮ ವಸ್ತುಗಳು, ತರಗತಿಯ ಬಹುಭಾಷಾ ಸಂಪನ್ಮೂಲಗಳು, ಪರಿಹಾರ ಬೋಧನೆ, ಕ್ರಿಯಾಯೋಜನೆ, ಈ ಥರ ಇದ್ರ ಮೇಲೆ ಹದಿನೈದು ಮಾರ್ಕ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ಕನ್ನಡ ಆಗಿರ್ಬೋದು ಅಥವಾ ಇಂಗ್ಲೀಷ್ ಆಗಿರ್ಬೋದು, ಲ್ಯಾಂಗ್ವೇಜ್ ಒನ್ ಯಾರು ತೊಗೊಂಡಿರ್ತಾರೆ ಅವರು. ಆ್ಯಂಡ್ ನೆಕ್ಸ್ಟ್ ಲ್ಯಾಂಗ್ವೇಜ್ ಟೂ ಏನಿದೆ, ಕನ್ನಡ ಅಥವಾ ಇಂಗ್ಲೀಷು, ಅದಕ್ಕೆ ಸಂಬಂಧಪಟ್ಟಂತೆ ಸೇಮ್ ಅಲ್ಲೇನಿರುತ್ತೆ ಅದೇ ಸೇಮ್ ಪ್ಯಾಟರ್ನ್ ಇಲ್ಲೂ ಬರ್ತಾ ಹೋಗುತ್ತೆ. ಸೊ ಹದಿನೈದು ಮಾರ್ಕ್ಸ್ ಬಂದು ಗದ್ಯ ಅಥವಾ ಪದ್ಯವನ್ನು ಕೊಟ್ಟು ಅದ್ರ ಮೇಲೆ ಒಂದು ಕ್ವಶನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಹದಿನೈದು ಪ್ರಶ್ನೆ ಏನಿರುತ್ತೆ ಅದು ಬಂದು ಬೋಧನಾಶಾಸ್ತ್ರ, ಭಾಷಾಭಿವೃದ್ಧಿಯ ಬೋಧನಾಶಾಸ್ತ್ರದ ಮೇಲೆ ಹದಿನೈದು ಮಾರ್ಕ್ಸ್ನ ಕೊಡ್ತಾ ಹೋಗ್ತಾರೆ. ಸೊ ಇಷ್ಟು ಬಂದು ಕನ್ನಡ ಅಥವಾ ಇಂಗ್ಲೀಷ್ಗೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಗಣಿತ. ಗಣಿತದಲ್ಲಿ ಹದಿನೈದು ಪ್ರಶ್ನೆ ಅಲ್ಲಿ ಕೊಡ್ತಾರೆ ನೋಡಿ, ಇಲ್ಲಿ ವೆರಿ ಇಂಪಾರ್ಟೆಂಟು. ರೇಖಾಗಣಿತ, ಆಕೃತಿಗಳು ಮತ್ತು ರೂಪಾಂತರ ಅರ್ಥೈಸುವಿಕೆ, ನಮ್ಮ ಸುತ್ತ ಘನವಸ್ತುಗಳು, ಸಂಖ್ಯೆಗಳು, ಗುಣಾಕಾರ, ಮಾಪನ, ಟೈಮು, ದತ್ತಾಂಶ ನಿರ್ವಹಣೆ, ಹಣ, ವ್ಯವಕಲನ ಸಂಕಲನ, ಭಾಗಾಕಾರ, ತೂಕ, ಗಾತ್ರ ಮತ್ತು ಪ್ಯಾಟರ್ನ್ಸ್ ಅಂತ ಅಂತಕ್ಕಂಥ ಒಂದು ಇದರಲ್ಲಿ ಹದಿನೈದು ಮಾರ್ಕ್ಸ್ನ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ಇನ್ನು ಉಳಿದಿರ್ತಕ್ಕಂಥ ಹದಿನೈದು ಏನಿದೆ ಇದು ಸಹ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಈ ಒಂದು. ಸೊ ಇಲ್ಲಿ ಬಂದು ಪೆಡಗಾಗಿಕಲ್ ಇನ್ಫ್ಯೂಸ್ ಅಂತಕ್ಕಂಥದ್ದು ಉಪಾಧ್ಯಯನ ಅಂದರೆ it means Kannada ಕನ್ನಡದ ಬೋಧನಾಶಾಸ್ತ್ರ ಹೇಗಿತ್ತು ಅದೇ ರೀತಿ ಮ್ಯಾಥ್ಸಲ್ಲಿ ಸಹ ಅದರಿಂದ ಅದೊಂದು ಗಣಿತಕ್ಕೆ ಸಂಬಂಧಪಟ್ಟಂತಹ ಒಂದು ಕ್ವಶನ್ಸ್ಗಳು ಬರ್ತಾ ಹೋಗುತ್ತೆ. ಒಟ್ಟು ಹದಿನೈದು ಗಣಿತಕ್ಕೆ ಸಂಬಂಧಪಟ್ಟಂತೆ. ಸೊ ಗಣಿತದ ಒಂದು ಬೋಧನೆಗೆ ಸಂಬಂಧಪಟ್ಟಂಥದ್ದು ಇಲ್ಲಿ ಹದಿನೈದು ಮಾರ್ಕ್ಸು ಲೆಕ್ಕಗಳನ್ನ ಕೊಡ್ತಾ ಹೋಗ್ತಾರೆ. ಇನ್ನು ಉಳಿದಿರ್ತಕ್ಕಂಥ ಹದಿನೈದು ಮಾರ್ಕ್ಸ್ ಬಂದು ಮಾಮೂಲಿ ಸೇಮ್ ಸೋಷಿಯಲ್ಲು, ಸೈನ್ಸು ಮತ್ತು E V S, Kannada, English ಇದ್ರಲ್ಲಿ ಕೊಡ್ತಾರಲ್ಲ, ಸೊ ಅದೇ ರೀತಿ ಸೇಮ್ ಕ್ವಶನು ಭಾಷೆ ಅಂದರೆ ಗಣಿತದ ಮೇಲೆ ಕೊಡ್ತಾ ಹೋಗ್ತಾರೆ. It means mathematics ತಾರ್ಕಿಕ ಚಿಂತನೆ ಪ್ರಕೃತಿ ಅಂದರೆ ಮಕ್ಕಳ ಚಿಂತನೆ ಮತ್ತು ತಾರ್ಕಿಕ ಮಾದರಿಗಳನ್ನು ಅರ್ಥೈಸುವಿಕೆ ಮತ್ತು ಮಾಡುವ ತಂತ್ರ. ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಇದಕ್ಕೆ ನೀವು ಯಾವ ವಿಧಾನವನ್ನು ಅನುಸರಿಸುತ್ತೀರಿ, ಇದನ್ನು ಮಕ್ಕಳು ಏನನ್ನು ಕಲಿಯುತ್ತಾರೆ ಅಥವಾ ಇದನ್ನು ಮಕ್ಕಳನ್ನು ಕಲಿಸಲು ನೀವು ಯಾವ ಒಂದು ತಂತ್ರವನ್ನು ಅಳವಡಿಸ್ಕೊಳ್ತೀರಿ, ಈ ಥರ ಕ್ವಶನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ಪಠ್ಯಕ್ರಮದಲ್ಲಿ ಗಣಿತಶಾಸ್ತ್ರದ ಸ್ಥಾನ ಏನು ಅಂತಕ್ಕಂಥದ್ದು, ಗಣಿತದ ಭಾಷೆ ಬಗ್ಗೆ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಸಮುದಾಯದಲ್ಲಿ ಗಣಿತ ಹೇಗಿರುತ್ತೆ ಅಂತ ಕೇಳ್ತಾರೆ. ಆ್ಯಂಡ್ ಔಪಚಾರಿಕ ಮತ್ತು ಅನೌಪಚಾರಿಕ ವಿಧಾನಗಳ ಮೂಲಕ ಮೌಲ್ಯಮಾಪನವನ್ನು ಮಾಡ್ತಕ್ಕಂಥದ್ದು, ಬೋಧನೆಯ ಸಮಸ್ಯೆಗಳನ್ನು ಹೇಗೆ ನಿವಾರಣೆ ಮಾಡ್ತಕ್ಕಂಥದ್ದು, ಆ್ಯಂಡ್ ದೋಷ ವಿಶ್ಲೇಷಣೆ ಮತ್ತು ಕಲಿಕೆ ಮತ್ತು ಬೋಧನೆ ಸಂಬಂಧಿಸಿದ ಅಂಶಗಳ ಬಗ್ಗೆ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ವಿಶ್ಲೇಷಣಾತ್ಮಕ ಮತ್ತು ಪರಿಹಾರ ಬೋಧನೆ ಇದ್ರ ಮೇಲೆ ಒಟ್ಟು ಹದಿನೈದು ಕ್ವಶನ್ಸ್ಗಳು ಬರ್ತಾ ಹೋಗುತ್ತೆ ಮ್ಯಾಥ್ಸಲ್ಲಿ. ಇನ್ನು ಹದಿನೈದು ಮಾರ್ಕ್ಸ್ ಹದಿನೈದು ಮಾರ್ಕ್ಸ್ ಬಂದು ಗಣಿತದ ಏನು ಪ್ರಾಬ್ಲಮ್ಸ್ಗಳು ಬರ್ತಾ ಹೋಗುತ್ತೋ ಒನ್ ಟು ಫಿಫ್ತು ನೀವು ಸೊ ಅದನ್ನು ಸಾಲ್ವ್ ಮಾಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಬಂದು ಪರಿಸರ ಅಧ್ಯಯನ, ಸಮಾಜ ಶಾಸ್ತ್ರ ಮತ್ತು ವಿಜ್ಞಾನ ಅಥವಾ ಇ ವಿ ಎಸ್ ಅಥವಾ ಪರಿಸರ ಅಧ್ಯಯನ ಅಂತ ಹೇಳ್ತಾ ಹೋಗ್ತೀವಿ. ಅದರಲ್ಲಿ ಟೋಟಲ್ ಆಗಿ ಮೂವತ್ತು ಮಾರ್ಕ್ಸ್ ಬರ್ತಾ ಹೋಗುತ್ತೆ. ಸೇಮ್ ಅದರಲ್ಲೂ ಸಹ ಒಟ್ಟು ಹದಿನೈದು ಮಾರ್ಕ್ಸ್ ಬಂದು ಈ ಒಂದು ಕಂಟೆಂಟ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ನಾವು ಒನ್ ಟು ಫಿಫ್ತು ಅಥವಾ ಒನ್ ಟು ಟೆಂತ್ ಗಂಟೆ ಏನು ಓದಿರ್ತೀವಿ ಸೈನ್ಸ್ ಬಗ್ಗೆ, ಅದರ ಒಂದು ಕ್ವಶನ್ಸ್ಗಳು ಬರ್ತಾ ಹೋಗುತ್ತೆ. ಕುಟುಂಬ ಮತ್ತು ಸ್ನೇಹಿತರು, ಸಂಬಂಧಗಳು, ಕೆಲಸ ಮತ್ತು ಆಟ, ಪ್ರಾಣಿಗಳು, ಸಸ್ಯಗಳು, ಆಹಾರ, ಆಶ್ರಯ, ನೀರು, ಪ್ರಯಾಣ ಮತ್ತು ನಾವು ಮಾಡುವ ಮತ್ತು ರಚಿಸುವ ವಸ್ತುಗಳು, ಇದರ ಮೇಲೆ ಹದಿನೈದು ಕ್ವಶನ್ಸ್ಗಳು ಬರ್ತಾ ಹೋಗ್ತವೆ. ನೋಡಿ, ಮೇಯ್ನ್ ಕಂಟೆಂಟು ಏನಿದೆ ಅಂತ ಕೊಟ್ಟಿದ್ದಾರೆ ಪರಿಸರ ಅಧ್ಯಯನದಲ್ಲಿ. ಇಷ್ಟು ನೀವು ನೋಡ್ಕೋಬೇಕಾದ್ರೆ ಹದಿನೈದು ಮಾರ್ಕ್ಸು ಬರ್ತಾ ಹೋಗುತ್ತೆ. ಆ್ಯಂಡ್ ಉಳಿದಿರ್ತಕ್ಕಂಥದ್ದು ನೀವು ಆಲ್ಮೋಸ್ಟ್ ಆಲ್ ಈ ಒಂದು ಪೆಡಗಾಗಿಕಲ್ ಇಶ್ಯೂಸ್ ಅಂತ ಏನಿದೆ, ಇದು ಆಲ್ಮೋಸ್ಟ್ ಆಲ್ ಎಲ್ಲ ಒಂದು ಸಬ್ಜೆಕ್ಟಲ್ಲೂ ನೇರವಾದಂಥ ಒಂದು ಇದು ಬರ್ತಾ ಹೋಗುತ್ತೆ ಕ್ವಶನ್ಸ್ಗಳು. ಸೊ ಪರಿಸರ ಅಧ್ಯಯನದ ಪರಿಕಲ್ಪನೆ ಮತ್ತು ವ್ಯಾಪ್ತಿ. ಸೊ ನೀವು ಗಣಿತ ತೊಗೊಂಡಾಗ ಇಲ್ಲಿ ಗಣಿತದ ಪರಿಕಲ್ಪನೆ ಮತ್ತು ವ್ಯಾಪ್ತಿ ಅಂತ ಬರ್ತಾ ಹೋಗುತ್ತೆ. ಆ್ಯಂಡ್ ಪರಿಸರದ ಮಹತ್ವ, ಸೊ ಅಲ್ಲಿ ಗಣಿತದ ಮಹತ್ವ. ಸೊ ಈ ಥರ ಪರಿಸರ ಅಧ್ಯಯನ ಹಾಗೂ ಪರಿಸರ ಶಿಕ್ಷಣದ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ಕಲಿಕೆಯ ತತ್ವಗಳು ಆ್ಯಂಡ್ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಸಂಬಂಧ ಮತ್ತು ವ್ಯಾಪ್ತಿ, ಪರಿಕಲ್ಪನೆಗಳ ಪ್ರಸ್ತಾಪ, ಚಟುವಟಿಕೆಗಳು, ಮೇಯ್ನಾಗಿ ಇ ವಿ ಎಸ್ ಬರ್ತಕ್ಕಂಥ ಚಟುವಟಿಕೆಗಳ ಬಗ್ಗೆ ಕ್ವಶನ್ಸು ಆ್ಯಂಡ್ ಪ್ರಯೋಗಶೀಲತೆ, ಪ್ರಾಯೋಗಿಕ ಕೆಲಸ. ಸೊ ನಿಮ್ಗೆ ಗೊತ್ತಿರ್ಬೋದು ಸೈನ್ಸ್ ಅಂದರೆ ಅಲ್ಲಿ ಪ್ರಯೋಗ ಅಂತಕ್ಕಂಥದ್ದು ಆ್ಯಂಡ್ ಚರ್ಚೆ ಮಾಡ್ತಕ್ಕಂಥದ್ದು. ಸೊ ಕನ್ನಡದಲ್ಲಿ ನಾವು ನೋಡ್ತಾ ಹೋದಾಗ ಅಲ್ಲಿ ಭಾಷೆಯನ್ನು ಕಲಿಸೋದಕ್ಕೆ ಮೇಯ್ನಾಗಿರ್ತಕ್ಕಂಥದ್ದು. ಆ್ಯಂಡ್ ಇಲ್ಲಿ ಇ ವಿ ಎಸ್ ಅಲ್ಲಿ ನೋಡ್ತಾ ಹೋದಾಗ ನಾವಿಲ್ಲಿ ಚರ್ಚೆಗಳ ಮೂಲಕ ಅಥವಾ ಪ್ರಯೋಗಗಳ ಮೂಲಕ, ಚಟುವಟಿಕೆಗಳ ಮೂಲಕ ಮಕ್ಕಳನ್ನ ಕಲಿಸ್ತಾ ಹೋಗ್ತೀವಿ. ಆ್ಯಂಡ್ ಸಿ ಸಿ ಇ ಬೋಧನಾ ವಸ್ತು ಮತ್ತು ಸಾಧನಗಳ ಬಗ್ಗೆ ತಿಳಿಸ್ತಕ್ಕಂಥದ್ದು ಆ್ಯಂಡ್ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕ್ತಕ್ಕಂಥದ್ದು. ಇಷ್ಟು ಬಂದು ಹದಿನೈದು ಮಾರ್ಕ್ಸನ್ನು ಕೊಡ್ತಾ ಹೋಗ್ತಾರೆ ಸೊ ಇ ವಿ ಎಸ್ ಅಲ್ಲಿ. ಸೊ ಇಷ್ಟು ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಸೊ ಹದಿನೈದು ಮಾರ್ಕ್ಸ್ ಬಂದು ಕಂಟೆಂಟ್ ಏನಿರುತ್ತೆ, ವಿಷಯಗಳು ತಿಳ್ಕೊಳ್ತಕ್ಕಂಥದ್ದು ಏನಿರುತ್ತೋ ಒನ್ ಟು ಟೆಂತು, ಸೊ ಅದ್ರ ಮೇಲೆ ಬೇಸಿಸ್ ಮೇಲೆ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ಇನ್ನು ಹದಿನೈದು ಪ್ರಶ್ನೆ ಬಂದು ಈ ಒಂದು ಉಪ ಅಧ್ಯಯನ ಅಂತ ಏನು ಹೇಳ್ತೀವಿ ಅಥವಾ ಸೈನ್ಸ್ ಮೇಲೆ, ಸೈನ್ಸ್ ಒಂದು ಬೋಧನಾಶಾಸ್ತ್ರದ ಮೇಲೆ ಹದಿನೈದು ಕ್ವಶನ್ ಬರ್ತಾ ಹೋಗುತ್ತೆ. ಸೊ ಇಷ್ಟು ಬಂದು ಪೇಪರ್ ಒಂದರಿಂದ ಐದನೇ ತರಗತಿ ಪೇಪರ್ ಒಂದನೇ ಪೇಪರ್ಗೆ ಇರ್ತಕ್ಕಂಥ ಸಿಲಬಸ್ಸು. ಓಕೆ ಫ್ರೆಂಡ್ಸ್, ಇಷ್ಟು ವಿಡಿಯೋ ಅರ್ಥ ಆಯ್ತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಆ್ಯಂಡ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿದ್ರೆ. Thank you for watching.